ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ MN Sundaraj ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ 7ಕ್ಕೆ ನಿಮ್ಮ Shivamogga news ಬ್ಯೂರೋದಲ್ಲಿ.
ನಮಸ್ಕಾರ. ಪ್ರೊಫೆಸರ್ MN Sundaraj ಅವರ ಹಿರಿಯರ ಹಾದಿ ಸಂಚಿಕೆಯ ಈ ಮಾಲಿಕೆಗೆ ತಮಗೆ ಸ್ವಾಗತ. ಇವತ್ತು ನಾವು ಕರ್ನಾಟಕ ಕಂಡಂತ ಅಪರೂಪದ ರಾಜಕಾರಣಿ ಜೆ.ಎಚ್. ಪಟೇಲ್ ಅವರ ಜೀವನದಲ್ಲಿ ನಡೆದಂತ ಒಂದು ಘಟನೆಯ ಕುರಿತಾಗಿ ಮಾತಾಡ್ತಾ ಇದ್ದೇವೆ. ಜೆ.ಎಚ್. ಪಟೇಲ್ ಯಾರಿಗೂ ಗೊತ್ತಿಲ್ಲ, ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಾಗಿ ಸೇವೆ ಸಲ್ಲಿಸಿದಂತ ಬಹಳ ನೇರ ನಿಷ್ಠುರ ನುಡಿಯ ಅಪರೂಪದ ರಾಜಕಾರಣಿ. ತಮ್ಮ ಬದ್ಧತೆಯನ್ನ ಯಾವತ್ತೂ ಅವರು ಗಟ್ಟಿಯಾಗಿ ಹಿಡಿದವರು. ಲೋಕಸಭೆಯಲ್ಲಿ ಪ್ರಪ್ರಥಮ ಬಾರಿಗೆ ಕನ್ನಡದಲ್ಲಿ ಮಾತನಾಡಿದಂತ ಅಪರೂಪದ ರಾಜಕಾರಣಿ. ಅವರು ಒಮ್ಮೆ ವಿರೋಧ ಪಕ್ಷದವರು ಅವರು ವಿದ್ಯುತ್ ಖಾತೆಯ ಸಚಿವರಾಗಿದ್ದಾಗ ಈ ವಿದ್ಯುತ್ತಿನ ವ್ಯಾಪಕವಾದ ಸಪ್ಲೈ ಆಗ್ತಾ ಇಲ್ಲ ಅಂತ ಅವರು ಕಂಪ್ಲೇಂಟ್ ಮಾಡಿದಾಗ, ಬೇಕಾದ್ರೆ ವಿರೋಧ ಪಕ್ಷದವರು ವಿದ್ಯುತ್ ತಂತಿಯನ್ನ ಮುಟ್ಟಿ ನೋಡ್ಲಿ, ಕರೆಂಟ್ ಇದೆಯೋ ಇಲ್ಲೋ ಗೊತ್ತಾಗತ್ತೆ ಅನ್ನೋ ಥರದಲ್ಲಿ ಒಂದು ವಿಟ್ಟಿಯಾಗಿ ರಾಜಕೀಯ ಪಟ್ಟುಗಳನ್ನ ಮೆರೆದಂತ ಅಪರೂಪದ ರಾಜಕಾರಣಿ. ಅವರು ಒಂದು ಸಾರಿ ಅಪರೂಪಕ್ಕೆ ಸಮಾಜವಾದದ ಸಿದ್ಧಾಂತದಲ್ಲಿ ಬೆಳೆದು ಬಂದಂತ ಜೆ.ಎಚ್. ಪಟೇಲ್ ಕುಟುಂಬ ಒಮ್ಮೆ ಕೇರಳದ ಪ್ರಸಿದ್ಧ ತೀರ್ಥಕ್ಷೇತ್ರವಾದ ಶಬರಿಮಲೆ ಪ್ರವಾಸವನ್ನ ಕೈಗೊಳ್ತಾರೆ. ಸಮಾಜವಾದದ ರಾಜಕಾರಣಿ ಸಡನ್ ಆಗಿ ಈ ತರದೊಂದು ತೀರ್ಥಯಾತ್ರೆಗೆ ಹೋಗಿದ್ದು ರಾಜಕೀಯ ವಲಯದಲ್ಲಿ ದೊಡ್ಡ ಸುದ್ದಿ ಆಗತ್ತೆ. ಯಾಕೆ ಜೆ.ಎಚ್. ಪಟೇಲ್ ಅವರು ಶಬರಿಮಲೆ ಅಯ್ಯಪ್ಪನ ದೇವಸ್ಥಾನಕ್ಕೆ ದರ್ಶನಕ್ಕೆ ಕುಟುಂಬ ಸಮೇತ ಹೋದ್ರು ಅಂತ ಅಂದಾಗ ಅವರ ಜೊತೆಗಿದ್ದಂತ ಬಸವರಾಜಯ್ಯ ಅನ್ನೋರಿಗೆ ಅವರು ಧೈರ್ಯ ಮಾಡಿ ಕೇಳ್ತಾರೆ, ಅಲ್ಲ ಪಟೇಲ್ರೆ, ನೀವು ಶಬರಿಮಲೆ ಯಾತ್ರೆಗೆ ಹೋಗಿದ್ ನಿಜಾನಾ? ನಿಮ್ ಕುಟುಂಬದ ಜೊತೆ ಹೋಗಿದ್ದ ನೀವು ದೇವಸ್ಥಾನಕ್ಕೆಲ್ಲ ಹೋಗೋದು ಬಹಳ ಅಪರೂಪದ ವಿಷಯ ಅಲ್ಲ, ಏನು ನೀವು ಶಬರಿಮಲೆಗೆ ಹೋಗಿದ್ ಏನ್ ಕಾರಣ ಅಂತಂದ್ರೆ, ನಾವು ಇಲ್ಲೇ ಎಷ್ಟು ಅಂತ ಮಾತಾಡ್ತಾ ಕೂತ್ಕೊಳೋದು ಜನರ ಮಧ್ಯೆ, ಒಂದೊಂದ್ಸರಿ ನಾವು ಹೊರಗಡೆ ಹೋಗ್ಬೇಕು, ಅಲ್ಲಿ ಶಬರಿಮಲೆ ಅಯ್ಯಪ್ಪನ ಜೊತೆ ಜೊತೆಗೆ ಅಲ್ಲಿಯ ಪ್ರಕೃತಿ ಸೌಂದರ್ಯವನ್ನ ಕಣ್ ತುಂಬ್ಕೋಬೇಕು, ಅದ್ರೊಳಗಾಗುವಂತ ಆನಂದ ಅಪ್ರತಿಮವಾದದ್ದು. ನಮ್ಮ ರಾಜಕೀಯ ಜೀವನದಲ್ಲೂ ನಾವು ಕೆಲವು ಸರಿ ಬಿಡುವು ತಗೊಂಡು ಈ ತರ ಏಕಾಂತದ ಪ್ರಕೃತಿಯ ರಮ್ಯ ಸ್ಥಳಗಳಿಗೆ ಹೋಗಿ ಪ್ರವಾಸ ಮಾಡ್ಬೇಕು, ನೀನು ಹೋಗೋದಿದ್ರೆ ನಾನು ನಿನ್ಗೆಲ್ಲ ಏರ್ಪಾಟ್ ಮಾಡ್ಕೊಡ್ತೀನಿ ಅಂತ ಮಾತಾಡಿದ್ರು. ಅಂದ್ರೆ ಜೆ.ಎಚ್. ಪಟೇಲ್ ಅವರ ಒಂದು ಜೀವನವನ್ನು ಆನಂದಿಸುವ ಒಂದು ರೀತಿ, ಅಂದ್ರೆ ಪ್ರಕೃತಿಯಲ್ಲಿ ಅವ್ರಿಗೆ ಸಿಗ್ತಾ ಇದ್ದಂತ ಒಂದು ವಿಶೇಷವಾದ ಆನಂದ, ಅದರ ನಿದರ್ಶನವಾಗಿ ಈ ಘಟನೆ ಇದೆ. ನಮಸ್ಕಾರ.